ಆ್ಯಪಲ್ ಬ್ಯೂಟಿ ಸಮಂತಾ, ಅಕ್ಕಿನೇನಿ ಕುಡಿ Naga Chaitanya ಕೇವಲ ತೆರೆ ಮೇಲೆ ಮಾತ್ರವಲ್ಲ, ನಿಜ ಜೀವನದಲ್ಲೂ ಮದುವೆಯಾಗಿ ಟಾಲಿವುಡ್ನ ಸೂಪರ್ ಜೋಡಿ ಅಂತ ಅನಿಸಿಕೊಂಡಿದ್ರು. ಆದ್ರೆ ಇಬ್ಬರು ದೂರ ದೂರ ಆಗಿ ಹೊಸ ಜೀವನ ನಡೆಸ್ತಿದ್ದಾರೆ. Naga Chaitanya ಎರಡನೇ ಮದುವೆ ಆಗ್ತಿದ್ದಂತೆ ಇತ್ತ ಸಮಂತಾ ಕೂಡ ಮತ್ತೊಂದು ಮದುವೆಯ ಸುಳಿವು ನೀಡಿದ್ದಾರೆ. Naga Chaitanya ಸಮಂತಾ ಕಾನೂನಿನ ಮುಖಾಂತರ ಡಿವೋರ್ಸ್ ಪಡೆದಿದ್ರು. ಒಂದಲ್ಲ ಒಂದಿನ ಈ ಜೋಡಿ ಮತ್ತೆ ಒಂದಾಗುತ್ತೆ ಅನ್ನೋ ಭರವಸೆಯಲ್ಲಿದ್ರು ಫ್ಯಾನ್ಸ್. ಆದ್ರೆ Naga Chaitanya ಇನ್ನೆಂದೂ ಒಂದಾಗುವ ಮಾತೇ ಇಲ್ಲ ಅಂತ ನಟಿ ಶೋಭಿತಾನ ಕೈ ಹಿಡಿದಿದ್ದಾರೆ. ಎರಡು ಕುಟುಂಬದ ಸಮ್ಮುಖದಲ್ಲೇ ಅಪ್ಪಟ ತೆಲುಗು ಬ್ರಾಹ್ಮಣ ಸಂಪ್ರದಾಯದಂತೆ ವಿವಾಹವಾಗಿದ್ದಾರೆ. ಚೈ ಎರಡನೇ ಮದುವೆ ಆಗ್ತಿದ್ದಂತೆ ಎಲ್ಲರ ಚಿತ್ತ ನಟಿ ಸಮಂತಾ ಕಡೆ ನೆಟ್ಟಿತ್ತು. ಮಾಜಿ ಪತಿಯ ನಿರ್ಧಾರಕ್ಕೆ ಸ್ಯಾಮ್ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋ ಕುತೂಹಲ ಹೆಚ್ಚಿತ್ತು. ಹೀಗಿರುವಾಗಲೇ ಸಮಂತಾ ಕೂಡ ಎರಡನೇ ಮದುವೆಗೆ ರೆಡಿ ಆಗ್ತಿದ್ದಾರಾ ಅನ್ನೋ ಪ್ರಶ್ನೆ ಮೂಡಿದೆ. ಈ ಪ್ರಶ್ನೆಗೆ ಕಾರಣ ಸಮಂತಾ ಹಂಚಿಕೊಂಡಿರುವ ಪೋಸ್ಟ್. ಹೌದು, ಸಮಂತಾ ಹಂಚಿಕೊಂಡಿರುವ ಪೋಸ್ಟ್ ಮುಂದಿನ ವರ್ಷ ಅಂದ್ರೆ 2025ರ ಭವಿಷ್ಯಕ್ಕೆ ಸಂಬಂಧಿಸಿದ್ದು. 2025ರಲ್ಲಿ ತಮ್ಮ ರಾಶಿಫಲ ಏನಿದೆ ಅನ್ನೋದನ್ನ ಈ ಪೋಸ್ಟ್ ವಿವರಿಸುತ್ತಿದೆ. ಅಂದಹಾಗೆ ಸಮಂತಾ ಅವರದ್ದು ವೃಷಭ ರಾಶಿ. ಈ ರಾಶಿಗವರು 2025ರ ವರ್ಷದಲ್ಲಿ ಏನೇನೆಲ್ಲ ನಿರೀಕ್ಷೆ ಮಾಡಬಹುದು ಎಂಬ ಪಟ್ಟಿಯನ್ನ ಸಮಂತಾ ಹಂಚಿಕೊಂಡು ಹಾಗೆಯೇ ಆಗ್ಲಿ ಅಂತ ಕ್ಯಾಪ್ಷನ್ ಕೂಡ ನೀಡಿದ್ದಾರೆ. ವಿಶೇಷ ಅಂದ್ರೆ ಹೀಗೆ ಹಂಚಿಕೊಂಡಿರುವ ವಿವರದಲ್ಲಿ ನಿಮಗೆ ನಿಷ್ಠಾವಂತ ಮತ್ತು ಪ್ರೀತಿಯ ಬಾಳ ಸಂಗಾತಿ ಸಿಗಲಿದ್ದಾರೆ, ಮಕ್ಕಳನ್ನು ಕೂಡ ಪಡೆಯಲಿದ್ದಾರೆ ಅನ್ನೋ ಸಾಲುಗಳು ರಾಶಿಫಲದಲ್ಲಿ ಇದೆ. ಹಾಗೆ ಆಗ್ಲಿ ಎಂದು ಸಮಂತಾ ಕ್ಯಾಪ್ಷನ್ ಕೊಟ್ಟಿದ್ದಕ್ಕೆ ಮುಂದಿನ ವರ್ಷ ನಟಿ ಮತ್ತೊಂದು ಮದುವೆಯಾಗುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಇನ್ನು ಸದ್ಯ ಎರಡನೇ ಮದುವೆಯ ಸುಳಿವನ್ನ ನೀಡಿದ ಸಮಂತಾ ವರುಣ್ ಧವನ್ ಜೊತೆ ಮಾತನಾಡುವಾಗ Naga Chaitanya ಹೆಸರು ಹೇಳದೆ ತಮ್ಮ ಎಕ್ಸ್ಗೆ ಕೊಡಿಸಿದ ಗಿಫ್ಟ್ ವೇಸ್ಟ್ ಆಯ್ತು ಅಂದಿದ್ರು. ಅದರಲ್ಲೂ ಇತ್ತೀಚೆಗೆ ಎಲ್ಲರಿಗಿಂತ ನಾಯಿಯ ಪ್ರೀತಿಯೇ ಹೆಚ್ಚು ಎಂದು ಪೋಸ್ಟ್ ಕೂಡ ಮಾಡಿದ್ರು. ಇದೀಗ 2025ರ ಭವಿಷ್ಯದ ವಿವರಗಳನ್ನ ಹಂಚಿಕೊಂಡಿದ್ದಾರೆ. ನಟಿ ಮುಂದಿನ ವರ್ಷ ಎರಡನೇ ಮದುವೆ ಆಗ್ತಾರಾ ಅನ್ನೋದನ್ನ ಕಾದು ನೋಡೋಣ.